ಮೋದಿ ಅವ್ರನ್ನ ಪರಾಮರ್ಶೆ ಮಾಡಕ್ ಹೋಗ್ಬೇಡಿ. ನೀವು 2014ರಲ್ಲಿ 17 ಸೀಟ್ ಕೊಟ್ಟರು, 2019ರಲ್ಲಿ 25 ಸೀಟ್ ಕೊಟ್ಟಿದ್ದಾರೆ, 2024ರಲ್ಲಿ ಮತ್ತೆ ತೀರ್ಮಾನ ಮಾಡ್ತಾರೆ, ನಾವು ಕೊಡ್ತೀವಿ ಅಂತ ಹೇಳ್ಕೊಂಡು ಬಂದಿರಲ್ಲ, ಅದ್ರ ಬಗ್ಗೆ ಅಷ್ಟೇ ಮಾತಾಡಿ. ನೀವು ಮೋದಿ ಅವ್ರ ಬಗ್ಗೆ ಮಾತಾಡೋಷ್ಟು ನೀವು ದೊಡ್ಡ ಮನುಷ್ಯನೂ ಅಲ್ಲ.
ಸಿಂಹನ ಕಂಡ್ರೆ ಹುಲಿಗೆ ಭಯನ? ಕಾಡಿನಲ್ಲಂತೂ ಈ ಕಾದಾಟಗಳು ಆಗಾಗ ನಡೀತಾ ಇರ್ತವೆ, ನಾಡಲ್ಲೂ ಕೂಡ ಇದೇ ಕಾದಾಟನ. ಹೌದು, ರಾಜ್ಯದ ರಾಜಾಹುಲಿ, ರಾಜಕೀಯದ ರಾಜಾಹುಲಿ BS Yediyurappa Mysuru ಸಂಸದ pratap simha ವಿರುದ್ಧ ಒಳಗೊಳಗೆ ಕತ್ತಿ ಮಸೀತಾ ಇದ್ದಾರಾ? ಬಿಜೆಪಿಯಲ್ಲೇ ಆಗ್ತಾ ಇರುವಂತಹ ಈ ಆಂತರಿಕ ಕಚ್ಚಾಟ ಬಿಜೆಪಿಯ ಒಂದಷ್ಟು ಸೀಟ್ಗಳನ್ನು ಕಡಿಮೆ ಮಾಡಿಬಿಡುತ್ತಾ, ಅಥವಾ ಇದಕ್ಕೆ ಹೈಕಮಾಂಡ್ ಯಾವುದೇ ರೀತಿ ಎಡೆ ಮಾಡಿಕೊಡ್ದೇನೆ ಯಾವ ವ್ಯಕ್ತಿಗೆ ಏನು ಅರ್ಹತೆ ಇದೆಯೋ ಅವರಿಗೆ ಅದನ್ನು ಕೊಟ್ಟು ಮತ್ತಷ್ಟು ಲೋಕಸಭಾ ಕ್ಷೇತ್ರಗಳನ್ನು ಗೆದ್ದುಕೊಳ್ಳುತ್ತಾ? ಒಟ್ಟಾರೆ ರಾಜಕೀಯದಿಂದ ತೆರೆಮರೆಗೆ ಸರಿತಾ ಇರುವಂಥ ರಾಜ್ಯ ರಾಜಕೀಯದ ರಾಜಾಹುಲಿ BS Yediyurappa ತಮ್ಮ ಪುತ್ರ ವಿಜಯೇಂದ್ರನಿಗೆ ಸದಾ ವಿಜಯ ಇರಬೇಕು, ಅವರು ಪಟ್ಟವನ್ನು ಅಲಂಕರಿಸಬೇಕು ಅಂದರೆ ಯಾವುದೇ ರೀತಿಯ ಅಡೆತಡೆ ಇರಬಾರ್ದು ಅಂತ ಹೇಳಿ ಆಯಕಟ್ಟಿನ ಸ್ಥಳದಲ್ಲಿರುವಂತಹ ಮೈಸೂರಿನ pratap simha ಅವರನ್ನು ಬದಿಗೆ ಸರಿಸುವಂತಹ, ಅವರಿಗೆ ಟಿಕೆಟ್ ತಪ್ಪಿಸುವಂತಹ ಕೆಲಸವನ್ನ ಮಾಡಿದ್ರ. ಈ ವಿಷಯದ ಚರ್ಚೆ ಶುರುವಾಗಿದೆ. ಇದರ ಹಿಂದಿರುವ ಅಸಲಿಯತ್ತೇನು, ಇನ್ಸೈಡ್ ಡೀಟೇಲ್ಸ್ ಏನು, ಯಾಕೆ ವಿಜಯೇಂದ್ರ ಅವರು pratap simha ಅವರಿಗೆ ಟಿಕೆಟ್ ಬೇಡ ಅಂತ ಹೇಳಿದರು, ಇದಕ್ಕೆ ಯಾಕೆ ಯಡಿಯೂರಪ್ಪನವರು ಬೊಮ್ಮಾಯಿ ಅವರೆಲ್ಲ ಓಕೆ ಮಾಡಿದರು ಅಂದರೆ ಇದು ಟಿಕೆಟ್ BJP ಕೊಡುವಂಥದ್ದು ಹೈಕಮಾಂಡ್. ಯಾಕೆಂದರೆ BJP ಎಷ್ಟರ ಮಟ್ಟಿಗೆ ಸ್ಟ್ರಾಂಗ್ ಇದೆ ಅಂತ ಹೇಳಿದರೆ ತನ್ನದೇ ಆದ ಒಂದು ಸಮೀಕ್ಷೆಯನ್ನು ಮಾಡಿರುತ್ತೆ. ರಾಜ್ಯದ ಯಾವ ನಾಯಕರನ್ನು ಕೂಡ ಗಣನೆಗೆ ತೆಗೆದುಕೊಳ್ಳಲ್ಲ. ನಿಮ್ಮ ಸಾಮರ್ಥ್ಯಕ್ಕೆ, ನಾನು ಬೇರೆ ಪದ ಹೇಳಲ್ಲ, ನೀವು ರಾಜ್ಯದಲ್ಲಿ ಕೇಂದ್ರದಲ್ಲಿ BJP ಇದ್ದು ಮೋದಿ 28 ಬಾರಿ ಬಂದು ನೀವು ಕರೆಕ್ಟಾಗಿ 120 130 ಕ್ಷೇತ್ರ ಗೆದ್ಕೊಳ್ಳೋಕ್ಕಾಗಲಿಲ್ಲ, ಕಾಂಗ್ರೆಸ್ಸಿಗೆ ಅಧಿಕಾರ ಬಿಟ್ಕೊಟ್ರಿ ಅಂದ್ರೆ ನಿಮ್ಗೆ ಯಾಕೆ ನಾವು ತಲೆ ಕೆಡಿಸ್ಕೋಬೇಕು, ನಿಮ್ಮನ್ನ ಯಾಕೆ ಕನ್ಸಿಡರ್ ಮಾಡಬೇಕು ಅಂತ ಹೇಳ್ತಾ ಇದೆ. ಆದರೆ karnataka ದಲ್ಲಿ ಒಂದಷ್ಟು ಲೋಕಸಭಾ ಕ್ಷೇತ್ರಗಳು BJPಯ ಕೈಯಲ್ಲಿದೆ, ಅದನ್ನಾದರೂ ಗೆದ್ಕೊಳ್ಳೋಣ, ಅದಕ್ಕೆ ನಿಮ್ಮನ್ನು ಕನ್ಸಿಡರ್ ಮಾಡೋಣ ಅಂತ ಈಗ BJPಯ ರಾಜ್ಯದ ಹಿರಿಯ ನಾಯಕರನ್ನು ಕರೆಸ್ಕೊಂಡು, ಮಾಜಿ ಮುಖ್ಯಮಂತ್ರಿಗಳು ಹಾಗೆ ರಾಜ್ಯಾಧ್ಯಕ್ಷರು ಇವ್ರನ್ನ ಕರೆಸ್ಕೊಂಡು ಚರ್ಚೆ ಮಾಡಿದಾಗ ಮೈಸೂರಿಗೆ ಯಾರಿಗೆ ಟಿಕೆಟ್ ಕೊಡಬೇಕು ಅನ್ನುವಂಥ ಚರ್ಚೆ ಆಗಿದೆ. ಇಲ್ಲಿ ಯಡಿಯೂರಪ್ಪನವರು, BY Vijayendra, ಕೆಲವು ನಾಯಕರು pratap simha ಅವರಿಗೆ ಕೊಡಬಾರದು ಅಂತ ಹೇಳಿದ್ದಾರೆ ಅನ್ನುವಂಥದ್ದು. ಯಾಕೆ? pratap simha ಯಾರ ಮಾತನ್ನು ಕೇಳೋ ವ್ಯಕ್ತಿ ಅಲ್ಲ. ಅವರೇ ಹೇಳಿದಾಗೆ ನಾನು ನಂಬೋದು, ನಾನು ಕೇಳೋದು ಮೇಲಿರುವಂಥ ಚಾಮುಂಡಿ ತಾಯಿ, ಬೆಟ್ಟದಲ್ಲಿರುವಂಥ ಚಾಮುಂಡಿ ತಾಯಿ ಹಾಗೆ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಜನರ ಮಾತನ್ನು ಅವರಿಗೆ ತಲೆಬಾಗ್ತೀನಿ ಹೊರತು ಬೇರೆ ಯಾರಿಗೂ ತಲೆಬಾಗೋದಿಲ್ಲ. ನಾನು ಯಾರ್ದಾದ್ರು ಮದುವೆಗಳಿಗೆ ಹೋಗೋದು, ಯಾರ್ದಾದ್ರೂ ನನ್ನ ಕ್ಷೇತ್ರದ ಜನರು ಇನ್ವಿಟೇಷನ್ ಕೊಟ್ಟರು ಅಂತ ಅವ್ರ ನಾಮಕರಣಗಳಿಗೆ ಹೋಗೋದು, ಗೃಹ ಪ್ರವೇಶಕ್ಕೆ ಹೋಗೋದು, ಅಲ್ಲಿ ಬಾಡೂಟ ಮಾಡ್ಕೊಂಬಂದು ಅಲ್ಲೊಂದು ಹಾರ ಪೇಟ ಹಾಕ್ಸ್ಕೊಳ್ಳುವಂಥ ರಾಜಕಾರಣಿ ನಾನಲ್ಲ ಅಂತ ಬಹಳ ಬಾರಿ ಹೇಳಿದ್ದಾರೆ. ಇನ್ನು ರಾಜ್ಯ ರಾಜಕೀಯದಲ್ಲಿ ಆಯಕಟ್ಟಿನ ಪ್ರದೇಶ ಅಂದರೆ ಅದು ಹಳೆ ಮೈಸೂರು ಭಾಗ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಈ ಆಯಕಟ್ಟಿನ ಪ್ರದೇಶದಲ್ಲಿ, ಆಯಕಟ್ಟಿನ ಭಾಗದಲ್ಲಿ ನಾಯಕತ್ವವನ್ನು ಹಿಡ್ಕೊಂಡಿದ್ದೆ ಆದರೆ ಅಲ್ಲಿ ರಾಜ್ಯದ ಚುಕ್ಕಾಣಿ ಹಿಡಿಯೋದಕ್ಕೆ ಕೂಡ ಅದು ಅವಕಾಶ ಆಗುತ್ತೆ. ನಮಗೆ ಗೊತ್ತಿದೆ, ಬಹಳಷ್ಟು ಮುಖ್ಯಮಂತ್ರಿಗಳು ಹಾಗೆಯೇ ಪ್ರಮುಖ ಹುದ್ದೆಗಳನ್ನು ಅಲಂಕರಿಸಿರುವಂಥವ್ರು ಹಳೆ ಮೈಸೂರು ಭಾಗದವರು. ಈ ಬೆಂಗಳೂರು, ಹಾಸನ, ಮೈಸೂರು, ರಾಮನಗರ ಈ ಭಾಗದಲ್ಲಿರುವಂಥವರು ಹೆಚ್ಚಿನ ರಾಜ್ಯದ ಮುಖ್ಯಮಂತ್ರಿಗಳಾಗಿ ಹೊರಹೊಮ್ಮಿದ್ದಾರೆ, ಚುಕ್ಕಾಣಿ ಹಿಡಿದಿದ್ದಾರೆ. ಅದರಲ್ಲೂ ಕೂಡ ಈ ಭಾಗ ಅಂದರೆ ಒಕ್ಕಲಿಗರ ಪ್ರಾಬಲ್ಯ ಇರುವಂಥದ್ದು. ಈ ಭಾಗದಲ್ಲಿದ್ದವರಾಗಿ ಒಕ್ಕಲಿಗರಾಗಿದ್ದುಕೊಂಡು ರಾಜ್ಯದ ನಾಯಕತ್ವದ ಹಿಡಿತದಲ್ಲೇ ಇಲ್ಲದೆ ಕೇಂದ್ರದಲ್ಲಿ ನೇರವಾಗಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ, ಅಮಿತ್ ಶಾ ಅವರ ಜೊತೆ ಮಾತಾಡಬಲ್ಲಂಥ ನಾಯಕ ಅಂದರೆ pratap simha. ಇನ್ನು ಅವರ ಮಾತುಗಳಂತೂ ಬೆಂಕಿಯ ಚೆಂಡು. ಅವರು ಸಿದ್ದರಾಮಯ್ಯನವರಿಗೆ ನೇರ ಸವಾಲು ಹಾಕ್ತಾರೆ. ಸಿದ್ದರಾಮಯ್ಯನವರೇ ಉತ್ತರ ಕೊಡೋಕ್ಕಾಗೋದಿಲ್ಲ, ಆ ಥರದ ಪ್ರಶ್ನೆಗಳನ್ನು ಅವ್ರ ಮುಂದೆ ಇಡ್ತಾರೆ. ಸಿದ್ದರಾಮಯ್ಯ ಅದಕ್ಕೆ ಉತ್ತರ ಕೊಡೋಕ್ಕಾಗ್ದೇ ಅವನು ಬಚ್ಚ ರಾಜಕೀಯದಲ್ಲಿ, ಅವನು ಇನ್ನೂ ಎಳಸು ಅಂಥೇಳಿ ಸೈಡಿಗೆ ಹಾಕಿ ಹೋಗ್ತಾರೆ. ಅವರ ಪ್ರಶ್ನೆಗಳಿಗೆ ಉತ್ತರ ಕೊಡೋಕ್ಕಾಗೋದಿಲ್ಲ, ಯಾಕೆಂದ್ರೆ ಅಷ್ಟು ಲಾಜಿಕ್ಕಾಗಿ ಮಾತಾಡ್ತಾರೆ. ಪತ್ರಕರ್ತರಾಗಿ 10, 15, 20 ವರ್ಷಗಳ ಕಾಲ ಅಲ್ಲಿ ನಿರಂತರವಾಗಿ ಸುದ್ದಿಗಳನ್ನು, ರಾಜಕೀಯವನ್ನು, ಇತಿಹಾಸವನ್ನು ಒಂದಷ್ಟು ಅಧ್ಯಯನ ಮಾಡ್ಕೊಂಬಂದಿರೋದ್ರಿಂದ ಅವರ ತರ್ಕ ಚೆನ್ನಾಗಿರುತ್ತೆ, ಅದಕ್ಕೆ ಉತ್ತರ ಕೊಡೋದು ಕಷ್ಟ ಆಗುತ್ತೆ. ಹಾಗಾಗಿ pratap simhaರನ್ನು ತಮ್ಮ ಮಿತಿಯೊಳಗೆ ತಗೊಳ್ಳೋದಕ್ಕೆ ಆಗೋದಿಲ್ಲ ಅಂತ ವಿಜಯೇಂದ್ರ, BY Vijayendra ಹಾಗೆ BS Yediyurappa decide ಮಾಡಿದ್ರ. ಈ ಹಿಂದಿನ ಚುನಾವಣೆಗಳನ್ನು ನೋಡಿದಾಗ ಉಪಚುನಾವಣೆಗಳಲ್ಲಿ BY Vijayendra ತುಂಬ ಆ್ಯಕ್ಟಿವ್ ಆಗಿ ಕೆಲಸ ಮಾಡಿದ್ರು. ಅದು KR ಪೇಟೆ ಆಗ್ಬೋದು, ಇಲ್ಲ ಅಂತ ಹೇಳಿದರೆ ಶಿರಾ ಆಗ್ಬೋದು, ಬೇರೆ ಬೇರೆ ಕಡೆ ಈ ಕೆಲಸಗಳು ತಾನು ಮೊದಲು ಇನ್ನೂ ತನಗೆ ಶಾಸಕ ಕೂಡ ಆಗದಿದ್ದಾಗ ಏನೋ BS ಯಡಿಯೂರಪ್ಪನವರ ಪುತ್ರನಾಗಿ ಅವರು ಮುಖ್ಯಮಂತ್ರಿ ಆಗಿದ್ರಿಂದ ಅವರಿಂದ ಅವಕಾಶ ತಗೊಂಡು ಈ ಉಪಚುನಾವಣೆಗಳಲ್ಲಿ ಕೆಲವು ಕ್ಷೇತ್ರಗಳನ್ನು ಗೆದ್ದುಕೊಂಡು ಬರುವಂಥ ಹೊಣೆಯನ್ನು BY Vijayendra ಅವರಿಗೆ ಕೊಟ್ಟರು. ಆಗ ಅವರು ಅದನ್ನು ಯಶಸ್ವಿಯಾಗಿ ನಿಭಾಯಿಸಿದರು. ಆ ಸಂದರ್ಭದಲ್ಲಿ pratap simha ಅವರು ಯಾವುದೇ ರೀತಿಯಲ್ಲಿ ಅವರಿಗೆ ಪ್ರತಿಕ್ರಿಯೆ ಅಂದರೆ ಅವರಿಗೆ ಸ್ಪಂದಿಸಲಿಲ್ಲ, ಹಾಗೇನೆ ಸಂಸದರಾಗಿ ಸಪೋರ್ಟ್ ಮಾಡಲಿಲ್ಲ. ಜೊತೆಗೆ pratap simha ಯಾರ ಮಾತನ್ನು ಕೇಳೋ ವ್ಯಕ್ತಿ ಅಲ್ಲ. ಅವರು ನಾನು ಕೆಲಸ ಮಾಡಿದ್ದೀನಿ, ಅದಕ್ಕೆ ಜನ ಓಟ್ ಹಾಕ್ತಾರೆ, ಪಕ್ಷ ಸೀಟ್ ಕೊಡುತ್ತೆ ಅಂತ ನಂಬಿರುವಂಥ ವ್ಯಕ್ತಿ. ಆದರೆ ಈಗ ಈ ರೀತಿ ನನ್ನ ಮಾತನ್ನು ಕೇಳದೇ ಇರುವಂಥ ವ್ಯಕ್ತಿಗಳು ಕೇಂದ್ರದಿಂದ ಒಳ್ಳೆಯ ಸಂಪರ್ಕನ ಇಟ್ಕೊಂಡಿದ್ದಾರೆ ಅಂತಂದರೆ BS Yediyurappa ಇರೋವರೆಗೂ ಅವ್ರನ್ನ ತಡಿಬಹುದು. ಆದರೆ ಯಡಿಯೂರಪ್ಪನವರು ಬದಿಗೆ ಸರಿದ ಮೇಲೆ ಆಗ ಇವರು ಚಿಗಿತುಕೊಂಡ್ರೆ ನನ್ನ ಕತೆ ಏನು ಅಂತ BY Vijayendra ಅವರಿಗೆ ಟೆನ್ಷನ್ ಆಗಿದೆ ಅನ್ನುವಂಥದ್ದು ಚರ್ಚೆ ಆಗ್ತಾ ಇರುವಂಥದ್ದು. ಹಾಗೆಯೇ ಭಾಳಷ್ಟು ಬಾರಿ ನೋಡಿದಾಗ ಇಲ್ಲಿ pratap simha ಅವರು ಇಲ್ಲಿನ ಶಾಸಕರ ಜೊತೆಗೇನೆ ಒಳ್ಳೆಯ ಸಂಬಂಧ ಇಟ್ಕೊಂಡಿಲ್ಲ ಅನ್ನುವಂಥ ವಿಚಾರ ಚರ್ಚೆಯಾಗಿದೆ. ಅದಕ್ಕೋಸ್ಕರ ಅವರಿಗೆ ಮೈಸೂರು ಟಿಕೆಟ್ ಕೊಡೋದು ಬೇಡ, ಅವರಿಗೆ ಸ್ಥಳೀಯ ಶಾಸಕರ ಜೊತೆ ಒಳ್ಳೆಯ ಬಾಂಧವ್ಯ ಇಲ್ಲ, ಅವ್ರ ಜೊತೆಗೇನೆ ಜಗಳಾಡ್ಕೊಳ್ತಾರೆ ಅನ್ನುವಂಥದ್ದು. ಆದರೆ ಅದನ್ನು ಕಾರಣವಾಗಿ ಕೊಟ್ಟಿದ್ದಾರೆ, ಯಾರಾದರೂ OBC ಅವ್ರಿಗೆ ಟಿಕೆಟ್ ಕೊಡೋಣ, ಮೈಸೂರು ಭಾಗದಲ್ಲಿ ನಮಗೆ ಭವಿಷ್ಯ ಗಟ್ಟಿ ಆಗುತ್ತೆ, ಒಕ್ಕಲಿಗರಿಗೆ ಕೊಡುವ ಬದಲು ಈಗಿರೋ pratap simha ಅವ್ರಿಗೆ ಕೊಡೋ ಬದಲು ಬೇರೆಯವ್ರಿಗೆ ಕೊಡೋಣ ಅಂತ. ಆದರೆ ಇದಕ್ಕೆ ಕೇಂದ್ರ ಸಮ್ಮತಿಸುತ್ತಾ ಗೊತ್ತಿಲ್ಲ. pratap simha ಅವರು ತಮ್ಮ ಕೆಲಸಗಳ ಏನು ತಮ್ಮ ಮಾರ್ಕ್ಸ್ ಕಾರ್ಡನ್ನು ಹಿಡ್ಕೊಂಡು, ತಮ್ಮ ಮೆರಿಟ್ ಕಾರ್ಡನ್ನು ಹಿಡ್ಕೊಂಡು ಜನರ ಮುಂದೆ ಬಂದಿದ್ದಾರೆ. ಅವರು ಹೇಳ್ತಾರೆ, ನಾನು ನಂಬಿರೋದು ಚಾಮುಂಡಿ ತಾಯಿ ಹಾಗೆ ರಾಜ್ಯದ ಈ karnataka ದ, ಅದರಲ್ಲೂ ಕೊಡಗು ಮೈಸೂರು ಲೋಕಸಭಾ ಕ್ಷೇತ್ರದ ಜನರನ್ನ ಅಂತ. ಬಹಳ ಮುಖ್ಯವಾಗಿ ಇಲ್ಲಿ ಇನ್ನೊಂದು ಗಮನಿಸಬೇಕಾದಂಥ ವಿಚಾರ ಇದೆ. ಯಾವಾಗ ಯಡಿಯೂರಪ್ಪನವರು ಅಧಿಕಾರದಿಂದ ಕೆಳಗಿಳಿದ್ರು, ಆವಾಗ ಯಾರನ್ನ ಮುಖ್ಯಮಂತ್ರಿ ಮಾಡಬೇಕು ಅನ್ನೋ ವಿಚಾರ ಬಂತು. ಆವಾಗ ಸೋಷಿಯಲ್ ಮೀಡಿಯಾದಲ್ಲಿ ಚರ್ಚೆ ಶುರುವಾಗಿತ್ತು. ಇಲ್ಲಿ karnataka ದಲ್ಲಿ pratap simha ಹಾಗೇನೆ ತೇಜಸ್ವಿ ಸೂರ್ಯ ಅಂತವರಿಗೆ ನಾಯಕತ್ವ ಕೊಡಬೇಕು, ಅವ್ರನ್ನ ಮುಖ್ಯಮಂತ್ರಿ ಮಾಡಿದರೆ ಹೊಸ ಅಲೆ ಬರುತ್ತೆ, ಯುವಕರನ್ನ ಮುಖ್ಯಮಂತ್ರಿ ಮಾಡಿದರೆ ಮತ್ತೊಮ್ಮೆ BJPಗೆ ಅದು ಪ್ಲಸ್ ಅನ್ನುವಂಥ ವಿಚಾರಗಳು ಬಹಳ ಚರ್ಚೆಯಾಗಿತ್ತು. ಹಾಗೇನೆ ಸೋಷಿಯಲ್ ಮೀಡಿಯಾದಲ್ಲಿ ಇವರು ಮುಖ್ಯಮಂತ್ರಿ ಆದರೆ ಒಳ್ಳೇದು ಅನ್ನೋದಕ್ಕೆ ಬಹಳಷ್ಟು ಚರ್ಚೆ ಬಂದಿತ್ತು ವಿಚಾರ. ಆವಾಗ BY Vijayendra ಅವರ ಹೆಸರೇ ಸೈಡಲ್ಲಿತ್ತು. ಹಾಗಾಗಿ ಎಲ್ಲೋ ಒಂದು ಕಡೆ ಕೇಂದ್ರದ ಜೊತೆ ಒಳ್ಳೆ ಸಂಪರ್ಕ ಇದೆ, ಒಳ್ಳೆಯ ಮಾತುಗಾರ, ಇದರ ಜೊತೆಗೆ ಹಳೆ ಮೈಸೂರು ಭಾಗದಲ್ಲಿರುವಂಥ ಒಕ್ಕಲಿಗ ನಾಯಕ, ಇವೆಲ್ಲವನ್ನ ಗಮನಿಸಿದರೆ ಮುಂದಿನ ದಿನಗಳಲ್ಲಿ ತನ್ನ ಒಂದು ಹುದ್ದೆಗೆ ಕಂಟಕ ಬರ್ಬೋದಾ, ತನ್ನ ಏನು ಜಾಗಕ್ಕೇನೆ ಕಂಟಕ ಬರ್ಬೋದಾ ಅನ್ನುವಂಥ ಯೋಚನೆ ವಿಜಯೇಂದ್ರ ಅವರಲ್ಲಿ, BS ಯಡಿಯೂರಪ್ಪನವರಲ್ಲಿ ಬಂದಿರಬಹುದು ಅಂತ ಅನ್ನಿಸ್ತಾ ಇದೆ. ಯಾಕಂದರೆ BY Vijayendra ವರುಣಾದಲ್ಲಿ ನಿಂತ್ಕೋಬೇಕು ಅನ್ನುವಂಥದ್ದನ್ನು ಕೂಡ ವಿಚಾರ ಮಾಡಿದ್ರು. ಯತೀಂದ್ರ ಸಿದ್ದರಾಮಯ್ಯ ನಿಂತಿದ್ದೆ ಆದರೆ ಅಲ್ಲಿಗೆ ವರುಣಾದಲ್ಲಿ BY Vijayendra ಅವ್ರನ್ನ ನಿಲ್ಲಿಸೋಣ ಅನ್ನುವಂಥ ತಯಾರಿಯಲ್ಲಿ BJP ಕೂಡ ಇತ್ತು. ಯಾಕಂದರೆ ಅಲ್ಲಿ ಸಿದ್ದರಾಮಯ್ಯನವರು ಕೋಲಾರಕ್ಕೆ ನಿಲ್ಲಬೇಕು, ಇಲ್ಲ ಬಾದಾಮಿಲಿ ನಿಲ್ಲಬೇಕು ಅನ್ನೋಂಥ ಚರ್ಚೆ ಆಗ್ತಿರುವಾಗ ಇಲ್ಲಿ ನಿಲ್ಲಿಸ್ಬಿಡೋಣ, ಏನಾದರೂ ಯತೀಂದ್ರ ಸಿದ್ದರಾಮಯ್ಯ ಮತ್ತೆ ವರುಣಾದಲ್ಲಿ ನಿಂತರೆ BY Vijayendra ನಿಲ್ಲಿಸೋಣ ಅಂತ ಹೇಳಿ ಯೋಚನೆಗಳು BJPಯಲ್ಲಿ ಚರ್ಚೆ ಶುರುವಾಗಿತ್ತು. ಲಿಂಗಾಯತ ಮತಗಳು ಹೆಚ್ಚಿದಾವೆ ಅನ್ನೋದು ಒಂದು ಕಾರಣ. ಇದೆಲ್ಲವನ್ನ ನೋಡಿದಾಗ ಮೈಸೂರಿನಲ್ಲಿ BY Vijayendra ತಮ್ಮ ಕಬ್ಜಾ ಮಾಡ್ಕೊಳ್ಳೋದಕ್ಕೆ ಮೈಸೂರು ಭಾಗವನ್ನು ಹಿಡಿತದಲ್ಲಿ ಇಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ, ಅಲ್ಲಿ ತನ್ನ ಅಸ್ತಿತ್ವ ಕಂಡ್ಕೊಳ್ಳೋದಕ್ಕೆ. ಯಾಕೆ ಅಂದರೆ ಒಂದು ಕಡೆ ಉತ್ತರ karnataka ಭಾಗ ಅಂತ ಹೇಳಿದರೆ ಅಲ್ಲಿ ಲಿಂಗಾಯತ ಪ್ರಾಬಲ್ಯ, ಅಲ್ಲಿ ಯಡಿಯೂರಪ್ಪನವರು ಒಂಥರ ಪ್ರಶ್ನಾತೀತ ನಾಯಕ, ಹಾಗಾಗಿ ಅವರ ಒಲವು ಇದ್ದೇ ಇರುತ್ತೆ. BY Vijayendra ಅವರ ಕಡೆಗೆ ಆಟೋಮೆಟಿಕ್ ಆಗಿ ಬಂದಿದೆ. ಈ ದಕ್ಷಿಣ karnataka ಭಾಗದಲ್ಲಿ ಏನು ಮಾಡಬೇಕು, ಇಲ್ಲಿ ಈ ಹಳೆ ಮೈಸೂರು ಭಾಗದಲ್ಲಿ ಅಧಿಕಾರ, ಇಲ್ಲಿ ಒಂದು ಏನು ನಾಯಕತ್ವವನ್ನು ಹಿಡ್ಕೊಂಡಿದ್ದೆ ಆದರೆ ಮುಂದಿನ ದಿನಗಳಲ್ಲಿ ಮುಖ್ಯಮಂತ್ರಿ ಸ್ಥಾನ ಕೂಡ ಪಕ್ಕ. ಹಾಗಾಗಿ ಈ ಹಳೆ ಮೈಸೂರು ಭಾಗದಲ್ಲಿ ವಿಜಯೇಂದ್ರ ಅವರಿಗೆ ತಡೆಯಾಗಬಲ್ಲಂತ ಒಬ್ಬ ವ್ಯಕ್ತಿ ಅಂದರೆ pratap simha. ಹಾಗಾಗಿ ಅವರನ್ನು ಇಲ್ಲೇ ಮಟ್ಟ ಹಾಕಿಬಿಡೋಣ ಅಂತ ವಿಚಾರ ಮಾಡಿದ್ರ ಅನ್ನುವಂಥದ್ದು ಈಗ ಆಗ್ತಿರುವಂಥ ಚರ್ಚೆ. ಗೊತ್ತಿಲ್ಲ, ಇದು pratap simha ಅವರೇನಾದರೂ ರೆಬೆಲ್ ಆಗಿ ಉತ್ತರ ಕೊಟ್ಟರೆ ಮಾತ್ರ ಇದರ ರಿಯಾಲಿಟಿ ಗೊತ್ತಾಗುತ್ತೆ. ಆದರೆ ಮೇಲ್ನೋಟಕ್ಕೆ ಇದು ಕಾಣಿಸ್ತಾ ಇರುವಂಥದ್ದು BJPಯ ಒಳಗೆ ಹೀಗೆ ನಡೀತಾ ಇದೆ. BY Vijayendra ಅವರು ರಾಜ್ಯಾದ್ಯಂತ ತನ್ನ ಪ್ರಭಾವವನ್ನು ವಿಸ್ತರಿಸ್ಕೊಳ್ಳೋದಕ್ಕೆ ತನಗೆ ಎದುರಾಳಿ ಆಗಬಲ್ಲಂಥ ನಾಯಕರನ್ನು ಮಟ್ಟ ಹಾಕುವ ಪ್ರಯತ್ನ ಮಾಡ್ತಾ ಇದ್ದಾರಾ ಅಂತ ಚರ್ಚೆ ಆಗ್ತಾ ಇರುವಂಥದ್ದು. ಸೊ ಇದು ನಮಗನ್ಸಿದ್ದು, ನಿಮಗೇನು ಅನಿಸುತ್ತೆ ನೀವು ಕೂಡ ಕಮೆಂಟ್ ಮಾಡಿ. ಮತ್ತಷ್ಟು ರಾಜಕೀಯ ವಿಶ್ಲೇಷಣೆಗಳ ಸುದ್ದಿ ಜೊತೆ ನಿಮ್ಮ ಮುಂದೆ ಬರ್ತಾ ಇರ್ತೀವಿ Oneindia Kannadaದಲ್ಲಿ.